ಪ್ರೊಡ್ಯೂಸರ್ಸ್ ಪಾಲಿನ ಲಕ್ಷ್ಮಿ ಈ ಕ್ಯಾರೆಕ್ಟರ್ ಆರ್ಟಿಸ್ಟ್ varalaxmi. Kiccha Sudeep ಅವರ ಎದುರಲ್ಲಿ ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ varalaxmi.
Black sheep, have you any clue?
ಆಗ ಹೀರೋಯಿನ್, ಈಗ ವಿಲನ್ ಆಗಿದ್ದಾರೆ ನಟಿ varalaxmi.
Arjun ಎತ್ತಾಕೊಂಡ್ ಬಾ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಕಿಚ್ಚ ಸುದೀಪ್ ಅವರು ನಟಿಸಿರುವಂತಹ ಮ್ಯಾಕ್ಸ್ ಸಿನಿಮಾ ನಾಳೆ ಮ್ಯಾಕ್ಸಿಮಮ್ ಆಗಿ ಟ್ರೆಂಡ್ ಆಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೋತಾ ಇದೆ. ನಾಳೆ ವಿಶ್ವಾದ್ಯಂತ ತೆರೆ ಕಾಣ್ತಾ ಇರುವಂತಹ ಮ್ಯಾಕ್ಸ್ ಸಿನಿಮಾ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ. ಅಭಿಮಾನಿಗಳು ತುಂಬಾ ಕಾತರದಿಂದ ಕಿಚ್ಚ ಸುದೀಪ್ ಅವರನ್ನ ತೆರೆ ಮೇಲೆ ಕಾಣೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಈಗಾಗ್ಲೇ ಮಾಡ್ಕೊಂಡಿದ್ದಾರೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಅವರ ಕೊನೆ ಸಿನಿಮಾ ವಿಕ್ರಾಂತ್ ರೋಣ ನಂತರ ಎರಡೂವರೆ ವರ್ಷಗಳು ಹತ್ತತ್ರ ಆಗ್ತಿದ್ದಂಗೆನೆ ಈಗ ವಿಕ್ರಾಂತ್ ರೋಣ ಆದ್ಮೇಲೆ ಮ್ಯಾಕ್ಸ್ ಸಿನಿಮಾ ತೆರೆ ಕಾಣೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ. ಹಾಗೆ ಭರ್ಜರಿಯಾಗಿ ಆಡಿಯನ್ಸ್ ಕಿಚ್ಚ ಸುದೀಪ್ ಅವ್ರನ್ನ ತೆರೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋದಕ್ಕೂ ಕೂಡ ಎಲ್ಲಾ ರೀತಿಯಾದಂತಹ ಪ್ರಿಪ್ರೇಷನ್ಸ್ ನ ಈಗಾಗ್ಲೇ ಮಾಡ್ಕೊಂಡಿದ್ದಾರೆ. ಇಲ್ಲಿ varalaxmi ಅವರು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ varalaxmi ಅವರು ತಮಿಳು ನಟಿ. ಅವರು ಬಹುಭಾಷಾ ನಟ sarathkumar ಅವರ ಮುದ್ದಿನ ಮಗಳು. varalaxmi ಅವರು ಈ ಹಿಂದೆ ಕಿಚ್ಚ ಸುದೀಪ್ ಅವರ ಮಾಣಿಕ್ಯ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ರು. ಈಗ ಕಿಚ್ಚ ಸುದೀಪ್ ಅವರ ಎದುರುಗಡೆ ವಿಲನ್ ಆಗಿ ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದು ತುಂಬಾನೇ ನಿರೀಕ್ಷೆಗಳನ್ನ ಹುಟ್ಟಾಕಿದೆ. ತುಂಬಾ ಅದ್ಭುತವಾದಂತಹ ನಟಿ varalaxmi ಅವರು. ಕೆಲ ತಿಂಗಳ ಹಿಂದೆ ಅಷ್ಟೇ ಮದುವೆ ಆಗಿದ್ರು varalaxmi ಅವರು. ಆಗ ಸುದೀಪ್ ಅವರು ಕೂಡ ಅವರ ಮದುವೆಗೆಲ್ಲ ಭೇಟಿ ನೀಡಿದ್ರು. ಈಗ varalaxmi ಅವರು ನೆಗೆಟಿವ್ ಶೇಡ್ ನಲ್ಲಿ ಏನು ಮ್ಯಾಕ್ಸ್ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇದಂತೂ ತುಂಬಾ ಕುತೂಹಲ ಮೂಡಿಸಿದೆ. ಯಾಕಂದ್ರೆ ಅವರು ಹಿಟ್ ಆಗಿರೋದು ಹೀರೋಯಿನ್ ಆಗಿ ಅಲ್ಲದೆ ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ದಂಗೆ. ನಮಗ್ ಗೊತ್ತು, ಸರ್ಕಾರ ಆಗಿರ್ಬೋದು, ವೀರಸಿಂಹ ರೆಡ್ಡಿ ಆಗಿರ್ಬೋದು, ಕ್ರ್ಯಾಕ್ ಆಗಿರ್ಬೋದು, ಈ ತರ ಅನೇಕ ಅದ್ಭುತ ಚಿತ್ರಗಳಲ್ಲಿ ನೆಗೆಟಿವ್ ರೋಲ್ ನಲ್ಲಿ ಕಾಣಿಸ್ಕೊಂಡು ಒಳ್ಳೆ ಹೆಸರನ್ನ ಪಡೆದಿದ್ದಂತವ್ರು varalaxmi ಅವರು. varalaxmi ಅವರು ಪ್ರೊಡ್ಯೂಸರ್ಸ್ಗೆ ಲಕ್ಷ್ಮಿ ಅಂತೆ. ಅವರು ಯಾವ ಸಿನಿಮಾದಲ್ಲಿ ಮಾಡಿದ್ರು ಅದು ಹಿಟ್ ಆಗುತ್ತೆ. ಅದ್ರಲ್ಲೂ ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ರೆ ಅದು ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಆಗುತ್ತೆ ಅನ್ನೋದು ಅದು ನೆಟ್ಟಿಗರು ಹೇಳ್ತಿರುವಂತಹ ಮಾತುಗಳು. varalaxmi ಅವರು ಹೀರೋಯಿನ್ ಆಗಿ ಗೆಲ್ಲಿಲ್ಲ ಅಂದ್ರೂ ಒಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಗೆದ್ದಿದ್ದಾರೆ. ಈ ಆರ್ಟಿಸ್ಟ್ ಒಂಥರ ಲಕ್ಕಿ ಆರ್ಟಿಸ್ಟ್. ಈಗ ಮ್ಯಾಕ್ಸ್ ಸಿನಿಮಾದಲ್ಲಿ ಏನು varalaxmi ಅವರಿದ್ದಾರೆ, ಹಾಗಾಗಿ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತಿದ್ದಾರೆ ನೆಟ್ಟಿಗರು. ಹಾಗೆ varalaxmi ಅವರು ತುಂಬಾ ಒಳ್ಳೆ ಅದ್ಭುತವಾದಂತಹ ಸ್ನೇಹಿತರು ಕಿಚ್ಚ ಸುದೀಪ್ ಅವ್ರಿಗೆ.
ಈಗಾಗಲೇ ನಾವು ಟ್ರೈಲರ್ನ, ಟೀಸರ್ನ ನೋಡಿರ್ತೀವಿ. ತುಂಬಾ ಖಡಕ್ ಆಗಿ ಕಾಣಿಸ್ಕೊಂಡಿದ್ದಾರೆ varalaxmi ಅವರು ಅದರಲ್ಲಿ. ಹಾಗಾಗಿ ತುಂಬಾ ನಿರೀಕ್ಷೆಗಳಿದೆ ಮ್ಯಾಕ್ಸ್ ಚಿತ್ರದ ಮೇಲೆ. ನಾಳೆನೇ ಚಿತ್ರಮಂದಿರಗಳಲ್ಲಿ ಆರ್ಭಟ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹ ಮ್ಯಾಕ್ಸ್ ಸಿನಿಮಾ ಮೇಲೆ ತುಂಬಾನೇ ನಿರೀಕ್ಷೆಗಳಿದ್ದು, varalaxmi ಅವ್ರು ಇರೋದ್ರಿಂದ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತದೆ. ಹಾಗಾದ್ರೆ varalaxmi ಅವರು ಕಿಚ್ಚ ಸುದೀಪ್ ಅವರ ಎದುರುಗಡೆ ನೆಗೆಟಿವ್ ಆಗಿ ಆಕ್ಟ್ ಮಾಡಿರೋದ್ರಿಂದ ಹೇಗೆ ಇರ್ಬೋದು ಸಿನಿಮಾ, ಅವರಿಬ್ರು ಪೈಪೋಟಿ ಸಿನಿಮಾದಲ್ಲಿ ಹೇಗೆಲ್ಲ ಕಾಣಿಸ್ಬೋದು, ಯಾವ ರೀತಿಯಾದಂತಹ ರೋಲ್ ಅನ್ನ varalaxmi ಅವರು ಮಾಡ್ತಾ ಇದ್ದಾರೆ, ಸಿನಿಮಾ ಎಷ್ಟು ಕೋಟಿನ ಬಾಕ್ಸ್ ಆಫೀಸ್ ಅಲ್ಲಿ ದೋಚೋದಕ್ಕೆ ಕಾಯ್ತಾ ಇದೆ, ಇದರ ಎಲ್ಲಾನು ನಾವು ಕಾದು ನೋಡ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.